ದಿನನಿತ್ಯ ಪೂಜೆ ಮಾಡುವವನಿಗೆ ದೇವರು ಏಕೆ ಸದಾ ಕಷ್ಟವನ್ನೇ ನೀಡುತ್ತಾನೆ ಎಂಬ ಪ್ರಶ್ನೆ ಸಾವಿರಾರು ವರ್ಷಗಳಿಂದ ಮಾನವನ ಮನಸ್ಸಿನಲ್ಲಿ ಮೌನವಾಗಿ ಉರಿಯುತ್ತಿರುವ ಅಗ್ನಿಯಂತಿದೆ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ, ದೇವರ ಮುಂದೆ ದೀಪ ಹಚ್ಚಿ, ಹೃದಯದಿಂದ ಕೈ ಜೋಡಿಸಿ ಪ್ರಾರ್ಥನೆ ಮಾಡುವವನ ಜೀವನದಲ್ಲಿ ಏಕೆ ನೋವು ಕಡಿಮೆಯಾಗುವುದಿಲ್ಲ? ಏಕೆ ಅವನ ದಾರಿಯಲ್ಲಿ ಮುಳ್ಳುಗಳು ಮಾತ್ರ ಕಾಣಿಸುತ್ತವೆ? ಏಕೆ ಅವನ ಬದುಕು ಪರೀಕ್ಷೆಗಳ ಸರಣಿಯಾಗಿಯೇ ಕಾಣಿಸುತ್ತದೆ? ಈ ಪ್ರಶ್ನೆ ಕೇವಲ ಪ್ರಶ್ನೆಯಲ್ಲ, ಇದು ನಂಬಿಕೆ ಮತ್ತು ನಿರಾಸೆಯ ನಡುವೆ ನಿಂತಿರುವ ಆತ್ಮದ ನಿಟ್ಟುಸಿರು. ನಾವು ಸಾಮಾನ್ಯವಾಗಿ ದೇವರನ್ನು ಒಂದು ವಹಿವಾಟಿನ ವ್ಯವಸ್ಥೆಯಂತೆ ನೋಡುತ್ತೇವೆ. ನಾನು ಪೂಜೆ ಮಾಡಿದರೆ ನೀನು ನನಗೆ ಸುಖ ಕೊಡಬೇಕು. ನಾನು ನಿನ್ನ ಹೆಸರನ್ನು ಜಪಿಸಿದರೆ ನನ್ನ ಜೀವನದಲ್ಲಿ ಅಡೆತಡೆ ಇರಬಾರದು. ನಾನು ನಿನ್ನ ಮುಂದೆ ತಲೆಬಾಗಿದರೆ ನನ್ನ ಕಣ್ಣೀರು ಒಣಗಬೇಕು. ಆದರೆ ದೇವರ ವ್ಯವಸ್ಥೆ ಮಾನವನ ಲೆಕ್ಕಾಚಾರಕ್ಕೆ ಒಳಪಟ್ಟದ್ದಲ್ಲ. ಅದು ಆಕಾಶದಂತೆ ವಿಶಾಲ, ಸಮುದ್ರದಂತೆ ಆಳ, ಪರ್ವತದಂತೆ ಸ್ಥಿರ. ದೇವರು ನಮಗೆ ನೀಡುವುದು ನಾವು ಕೇಳಿದ ಸುಖವಲ್ಲ, ನಮಗೆ ಬೇಕಾದ ಬಲ. ದಿನನಿತ್ಯ ಪೂಜೆ ಮಾಡುವವನು ದೇವರ ಬಳಿ ಹೋಗುವುದು ಬೇಡಿಕೆಯೊಂದಿಗೆ ಮಾತ್ರವಲ್ಲ, ಭರವಸೆಯೊಂದಿಗೆ. ಆ ಭರವಸೆಯೇ ಅವನನ್ನು ಸಾಮಾನ್ಯ ಜೀವನದಿಂದ ಬೇರ್ಪಡಿಸುತ್ತದೆ. ದೇವರು ಸಾಮಾನ್ಯ ಕಲ್ಲನ್ನು ಪರೀಕ್ಷಿಸುವುದಿಲ್ಲ, ಆದರೆ ಶಿಲ್ಪವಾಗಬೇಕಾದ ಕಲ್ಲನ್ನು ಮಾತ್ರ ತಿವಿದು ಹೊಡೆದು ರೂಪಿಸುತ್ತಾನೆ. ಪೂಜೆ ಮಾಡುವವನ ಆತ್ಮ ದೇವರಿಗೆ ಶಿಲ್ಪದಂತೆ ಕಾಣಿಸುತ್ತದೆ. ಅದನ್ನು ರೂಪಿಸಬೇಕಾದರೆ ನೋವಿನ ಚೌಕಟ್ಟು ಅಗತ್ಯವಾಗುತ್ತದೆ. ನೋವಿಲ್ಲದೆ ಆಳವಿಲ್ಲ, ಕತ್ತಲೆಯಿಲ್ಲದೆ ಬೆಳಕಿನ ಮೌಲ್ಯವಿಲ್ಲ, ಮೌನ ಇಲ್ಲದೆ ಶಬ್ದಕ್ಕೆ ಅರ್ಥವಿಲ್ಲ. ದೇವರು ಇದನ್ನೆಲ್ಲಾ ತಿಳಿದಿದ್ದಾನೆ. ಆದ್ದರಿಂದ ದಿನನಿತ್ಯ ಪೂಜೆ ಮಾಡುವವನಿಗೆ ಅವನು ಕಷ್ಟ ಕೊಡುತ್ತಾನೆ ಎಂದು ಕಾಣುತ್ತದೆ. ಆದರೆ ವಾಸ್ತವದಲ್ಲಿ ಅದು ಕಷ್ಟವಲ್ಲ, ಅದು ತರಬೇತಿ. ಅದು ಶಿಕ್ಷೆಯಲ್ಲ, ಅದು ಸಿದ್ಧತೆ. ಅದು ಶಿಕ್ಷೆಯ ಹೊಡೆತವಲ್ಲ, ಅದು ಗುರು ನೀಡುವ ಶಿಸ್ತಿನ ಸ್ಪರ್ಶ. ಪೂಜೆ ಮಾಡುವವನ ಜೀವನ ಒಂದು ನದಿಯಂತಿದೆ. ಹೊರಗೆ ನೋಡಿದವರಿಗೆ ಅದು ಶಾಂತವಾಗಿ ಹರಿಯುತ್ತಿರುವಂತೆ ಕಾಣಬಹುದು. ಆದರೆ ಒಳಗೆ ಅದು ಕಲ್ಲುಗಳನ್ನು ತಟ್ಟಿ ದಾರಿಯನ್ನು ತಾನು ತಾನೇ ನಿರ್ಮಿಸಿಕೊಂಡು ಮುಂದೆ ಸಾಗುತ್ತದೆ. ಆ ಕಲ್ಲುಗಳೇ ಅವನ ಕಷ್ಟಗಳು, ಆ ಕಷ್ಟಗಳೇ ಅವನ ಆಳ. ದೇವರು ಆ ನದಿಗೆ ಅಡ್ಡಗಲ್ಲುಗಳನ್ನು ಇಡುವುದು ಅವಳನ್ನು ನಿಲ್ಲಿಸಲು ಅಲ್ಲ, ಅವಳ ಶಕ್ತಿಯನ್ನು ಹೆಚ್ಚಿಸಲು. ನಾವು ದೇವರನ್ನು ಕೇಳುತ್ತೇವೆ, ನಾನು ನಿನ್ನನ್ನು ನಂಬಿದ್ದೇನೆ, ನೀನು ನನ್ನನ್ನು ಏಕೆ ಇಷ್ಟೊಂದು ಪರೀಕ್ಷಿಸುತ್ತಿದ್ದೀಯಾ? ಆದರೆ ದೇವರು ಉತ್ತರಿಸುವುದಿಲ್ಲ, ಏಕೆಂದರೆ ಅವನ ಉತ್ತರ ಮಾತಿನಲ್ಲಿ ಅಲ್ಲ, ಅನುಭವದಲ್ಲಿ. ಆ ಅನುಭವವನ್ನು ಅನುಭವಿಸಿದವನಿಗೆ ಮಾತ್ರ ಅದರ ಅರ್ಥ ತಿಳಿಯುತ್ತದೆ.
ದಿನನಿತ್ಯ ಪೂಜೆ ಮಾಡುವವನಿಗೆ ದೇವರು ಸುಖವನ್ನು ಕಡಿಮೆ ಕೊಡಬಹುದು, ಆದರೆ ಅಂತರಂಗದ ಶಕ್ತಿಯನ್ನು ಅಪಾರವಾಗಿ ಕೊಡುತ್ತಾನೆ. ಆ ಶಕ್ತಿ ಹೊರಗೆ ಕಾಣಿಸುವುದಿಲ್ಲ, ಆದರೆ ಸಂಕಷ್ಟ ಬಂದಾಗ ಅದೇ ಅವನನ್ನು ನಿಲ್ಲಿಸುತ್ತದೆ. ಪೂಜೆ ಮಾಡದವನಿಗೂ ಕಷ್ಟ ಬರುತ್ತದೆ, ಆದರೆ ಅವನ ಕಷ್ಟ ಅವನನ್ನು ಕುಗ್ಗಿಸುತ್ತದೆ. ಪೂಜೆ ಮಾಡುವವನ ಕಷ್ಟ ಅವನನ್ನು ಕಟ್ಟುತ್ತದೆ. ಇದೇ ವ್ಯತ್ಯಾಸ. ಇದೇ ದೇವರ ಮೌನದ ರಹಸ್ಯ. ದೇವರು ತನ್ನ ಪ್ರಿಯನನ್ನು ಮಡಿಲಲ್ಲಿ ಮಲಗಿಸಿ ಮುದ್ದು ಮಾಡುವುದಿಲ್ಲ, ಅವನನ್ನು ನಿಲ್ಲಿಸಿ ನಡೆಯಲು ಕಲಿಸುತ್ತಾನೆ. ಬಿದ್ದಾಗ ಎತ್ತುವುದಿಲ್ಲ, ಬಿದ್ದರೂ ನಿಲ್ಲುವ ಶಕ್ತಿ ನೀಡುತ್ತಾನೆ. ದೇವರ ನಿಜವಾದ ಕೃಪೆ ಎಂದರೆ ಸುಖದ ಮಳೆಯಲ್ಲ, ಸಹಿಸುವ ಶಕ್ತಿ. ಅಳುವಾಗ ಕಣ್ಣೀರು ನಿಲ್ಲಿಸುವುದು ಅಲ್ಲ, ಅಳುತ್ತಾ ನಗುವ ಧೈರ್ಯ. ಸೋಲನ್ನು ತೆಗೆದುಹಾಕುವುದು ಅಲ್ಲ, ಸೋಲಿನಲ್ಲೂ ಆತ್ಮಗೌರವ ಉಳಿಸುವ ಬಲ. ದಿನನಿತ್ಯ ಪೂಜೆ ಮಾಡುವವನಿಗೆ ಈ ಕೃಪೆ ಸಿಗುತ್ತದೆ. ಅದಕ್ಕೆ ಅವನ ಬದುಕು ಹೊರಗೆ ನೋಡಿದವರಿಗೆ ಕಷ್ಟದಂತೆ ಇದೆ, ಆದರೆ ಒಳಗೆ ಅದು ಬೆಳಕಿನಿಂದ ತುಂಬಿರುತ್ತದೆ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವವರೆಗೂ ದೇವರ ಮೇಲೆ ಪ್ರಶ್ನೆಗಳಿರುತ್ತವೆ. ಅರ್ಥ ಮಾಡಿಕೊಂಡ ಕ್ಷಣದಿಂದ ಪ್ರಶ್ನೆಗಳು ಮೌನವಾಗುತ್ತವೆ. ಆ ಮೌನದಲ್ಲೇ ದೇವರು ಮಾತನಾಡುತ್ತಾನೆ. ಆ ಮಾತು ಕೇಳಲು ಮನಸ್ಸು ಪಕ್ವವಾಗಬೇಕು. ಅದಕ್ಕಾಗಿ ದೇವರು ದಿನನಿತ್ಯ ಪೂಜೆ ಮಾಡುವವನನ್ನು ನಿಧಾನವಾಗಿ ಆದರೆ ದೃಢವಾಗಿ ನೋವಿನ ದಾರಿಯಿಂದ ನಡೆಸುತ್ತಾನೆ. ಈ ದಾರಿ ಸುಲಭವಲ್ಲ, ಆದರೆ ಈ ದಾರಿ ಸತ್ಯವಾದದ್ದು. ಈ ದಾರಿಯಲ್ಲಿ ನಡೆಯುವವನು ಒಮ್ಮೆ ಹಿಂದೆ ತಿರುಗಿ ನೋಡಿದಾಗ ತನ್ನ ಜೀವನದ ಪ್ರತಿಯೊಂದು ಕಷ್ಟವೂ ತನ್ನ ಆತ್ಮವನ್ನು ಎಷ್ಟು ಸುಂದರವಾಗಿ ರೂಪಿಸಿದೆ ಎಂಬುದನ್ನು ಕಂಡು ಮೌನವಾಗಿ ದೇವರಿಗೆ ನಮಸ್ಕರಿಸುತ್ತಾನೆ.
ದೇವರ ಪರೀಕ್ಷೆಯ ಅರ್ಥವನ್ನು ನಾವು ಹೊರಗಿನ ಘಟನೆಗಳಿಂದ ಅಳೆಯಲು ಹೋಗುತ್ತೇವೆ. ಕೆಲಸದಲ್ಲಿ ಸಮಸ್ಯೆ ಬಂದರೆ, ಹಣದಲ್ಲಿ ಕೊರತೆ ಇದ್ದರೆ, ಸಂಬಂಧಗಳಲ್ಲಿ ಬಿರುಕು ಬಿದ್ದರೆ ತಕ್ಷಣವೇ ನಾನು ದಿನವೂ ಪೂಜೆ ಮಾಡ್ತೀನಲ್ಲ, ಆದರೂ ಏಕೆ ನನಗಿದನ್ನೆಲ್ಲ ಎಂದು ಮನಸ್ಸು ಪ್ರಶ್ನೆ ಕೇಳುತ್ತದೆ. ಈ ಪ್ರಶ್ನೆಯ ಹಿಂದೆ ನೋವಿದೆ, ನಂಬಿಕೆಯಿದೆ, ಜೊತೆಗೆ ಒಂದು ಸೂಕ್ಷ್ಮವಾದ ನಿರೀಕ್ಷೆಯೂ ಇದೆ. ಆ ನಿರೀಕ್ಷೆಯೇ ನಮ್ಮ ಒಳಗಿನ ಗೊಂದಲಕ್ಕೆ ಮೂಲ. ದೇವರನ್ನು ನಾವು ನಮ್ಮ ಬದುಕಿನ ಸುಲಭತೆಗೆ ಹೊಣೆಗಾರನನ್ನಾಗಿ ಮಾಡಿಬಿಟ್ಟಿದ್ದೇವೆ. ಆದರೆ ದೇವರು ನಮ್ಮ ಆತ್ಮದ ಬೆಳವಣಿಗೆಗೆ ಹೊಣೆಗಾರ. ದಿನನಿತ್ಯ ಪೂಜೆ ಮಾಡುವವನ ಮನಸ್ಸು ನಿಧಾನವಾಗಿ ಶುದ್ಧವಾಗುತ್ತದೆ. ಶುದ್ಧವಾದ ಮನಸ್ಸು ಸತ್ಯವನ್ನು ಹೆಚ್ಚು ಸ್ಪಷ್ಟವಾಗಿ ನೋಡುತ್ತದೆ. ಸತ್ಯ ಸ್ಪಷ್ಟವಾಗಿ ಕಾಣಿಸಿದಾಗ ಬದುಕಿನ ಅಸಮತೋಲನಗಳು ಇನ್ನಷ್ಟು ತೀವ್ರವಾಗಿ ಅನುಭವವಾಗುತ್ತವೆ. ಅಜ್ಞಾನದಲ್ಲಿ ಬದುಕುವವನು ಕತ್ತಲೆಯಲ್ಲೇ ಸಂತೋಷವಾಗಿರಬಹುದು. ಆದರೆ ಬೆಳಕಿಗೆ ಬಂದವನಿಗೆ ಧೂಳು ಕಾಣುತ್ತದೆ, ಗಾಯವೂ ಕಾಣುತ್ತದೆ. ಪೂಜೆ ಮಾಡುವವನು ಬೆಳಕಿನ ಕಡೆಗೆ ಸಾಗುತ್ತಿರುವುದರಿಂದ ಅವನಿಗೆ ನೋವು ಹೆಚ್ಚು ಕಾಣಿಸುತ್ತದೆ. ಇದು ದೇವರ ಕ್ರೂರತೆಯಲ್ಲ, ಇದು ಜಾಗೃತಿ.
ದೇವರು ಕೆಲವರ ಜೀವನವನ್ನು ಸರಳವಾಗಿ ಹರಿಯುವ ರಸ್ತೆಯಂತೆ ಇಡುತ್ತಾನೆ, ಆದರೆ ಕೆಲವರ ಜೀವನವನ್ನು ಏರು ಇಳಿಜಾರಿನ ಪರ್ವತದಾರಿಯಂತೆ ಮಾಡುತ್ತಾನೆ. ಈ ಪರ್ವತದಾರಿ ಯಾರಿಗೆ? ಪೂಜೆ ಮಾಡುವವನಿಗೆ. ಯಾಕೆಂದರೆ ಅವನು ಮಾತ್ರ ಆ ಎತ್ತರವನ್ನು ಸಹಿಸಬಲ್ಲ. ಎಲ್ಲರೂ ಶಿಖರಕ್ಕೆ ಏರಲು ಸಾಧ್ಯವಿಲ್ಲ. ಎಲ್ಲರೂ ಆ ಗಾಳಿಯನ್ನು, ಆ ಒಂಟಿತನವನ್ನು, ಆ ಮೌನವನ್ನು ತಾಳಲಾರರು. ದೇವರು ಯಾರನ್ನು ಎತ್ತರಕ್ಕೆ ಕರೆದುಕೊಂಡು ಹೋಗಬೇಕು ಎಂದು ನಿರ್ಧರಿಸಿದಾಗ ಮೊದಲು ಅವನ ಕಾಲುಗಳಿಗೆ ನೋವು ಕೊಡುತ್ತಾನೆ. ಪೂಜೆ ಎಂದರೆ ಕೇವಲ ಹೂ ಅರ್ಪಿಸುವುದಲ್ಲ. ಪೂಜೆ ಎಂದರೆ ಒಳಗಿನ ಅಹಂಕಾರವನ್ನು ಕರಗಿಸುವ ಪ್ರಕ್ರಿಯೆ. ಅಹಂಕಾರ ಕರಗಿದಾಗ ಜೀವನದ ಸತ್ಯಗಳು ಎದುರು ನಿಲ್ಲುತ್ತವೆ. ಅಲ್ಲಿ ಯಾವುದೇ ಆವರಣ ಇಲ್ಲ, ಯಾವುದೇ ಸುಳ್ಳು ಸಮಾಧಾನ ಇಲ್ಲ. ದಿನನಿತ್ಯ ಪೂಜೆ ಮಾಡುವವನಿಗೆ ದೇವರು ಈ ಸತ್ಯದ ಕನ್ನಡಿಯನ್ನು ತೋರಿಸುತ್ತಾನೆ. ಆ ಕನ್ನಡಿಯಲ್ಲಿ ತನ್ನ ದೌರ್ಬಲ್ಯ, ಭಯ, ಆಸೆ, ಅಂಟು ಎಲ್ಲವೂ ಕಾಣುತ್ತದೆ. ಇದನ್ನು ನೋಡಲು ಧೈರ್ಯ ಬೇಕು. ಆ ಧೈರ್ಯವೇ ನೋವಿನಿಂದ ಹುಟ್ಟುತ್ತದೆ. ನಾವು ದೇವರನ್ನು ಕೇಳುತ್ತೇವೆ, ನೀನು ಎಲ್ಲವನ್ನೂ ತಿಳಿದವನು, ಹಾಗಾದರೆ ನನ್ನನ್ನು ಏಕೆ ಇಷ್ಟು ಕಠಿಣವಾಗಿ ರೂಪಿಸುತ್ತೀಯಾ? ದೇವರು ಉತ್ತರಿಸಿದರೆ ಬಹುಶಃ ಹೀಗೆ ಹೇಳಬಹುದು, ನಿನ್ನೊಳಗೆ ನಾನು ನನ್ನ ಪ್ರತಿಬಿಂಬವನ್ನು ನೋಡುತ್ತಿದ್ದೇನೆ. ದೇವರು ತನ್ನ ಪ್ರತಿಬಿಂಬವನ್ನು ಮೃದುವಾದ ಮಣ್ಣಿನಲ್ಲಿ ಬಿಡುವುದಿಲ್ಲ. ಅದನ್ನು ಅಗ್ನಿಯಲ್ಲಿ ಹುರಿಯುತ್ತಾನೆ, ಹೊಡೆದು ತಿದ್ದುತ್ತಾನೆ, ಕಾಲದ ಪರೀಕ್ಷೆಗೆ ತಕ್ಕಂತೆ ರೂಪಿಸುತ್ತಾನೆ. ದಿನನಿತ್ಯ ಪೂಜೆ ಮಾಡುವವನೊಳಗಿನ ಭಕ್ತಿ ದೇವರಿಗೆ ಆ ಪ್ರತಿಬಿಂಬವನ್ನು ಕಾಣಿಸುತ್ತದೆ. ಪೂಜೆ ಮಾಡುವವನ ಕಷ್ಟಗಳ ಹಿಂದೆ ಇನ್ನೊಂದು ಮೌನವಾದ ಕಾರಣವೂ ಇದೆ. ಅವನು ಕಷ್ಟದಲ್ಲಿ ಕುಸಿಯುವುದಿಲ್ಲ ಎಂಬ ವಿಶ್ವಾಸ ದೇವರಿಗೆ ಇದೆ. ಈ ವಿಶ್ವಾಸವೇ ಅವನ ಮೇಲೆ ಇರುವ ಅತ್ಯಂತ ದೊಡ್ಡ ಕೃಪೆ. ದೇವರು ಯಾರ ಮೇಲೆ ಭರವಸೆ ಇಡುತ್ತಾನೋ ಅವನ ಮೇಲೆ ಹೊರೆ ಇಡುತ್ತಾನೆ. ಆ ಹೊರೆ ಅವನನ್ನು ಕುಗ್ಗಿಸಲಲ್ಲ, ಅವನನ್ನು ವಿಸ್ತರಿಸಲು. ಹೊರೆಯಿಲ್ಲದ ಜೀವನ ಖಾಲಿ ಪಾತ್ರೆಯಂತೆ, ಹೊರೆ ಇರುವ ಜೀವನ ತುಂಬಿದ ಪಾತ್ರೆಯಂತೆ. ನೋವು ಬಂದಾಗ ಪೂಜೆ ಮಾಡುವವನ ಮನಸ್ಸು ದೇವರ ಕಡೆಗೆ ಇನ್ನಷ್ಟು ಹತ್ತಿರವಾಗುತ್ತದೆ. ಅವನು ದೇವರನ್ನು ಕೇಳುವುದಿಲ್ಲ, ಅವನ ಜೊತೆ ಮಾತನಾಡುತ್ತಾನೆ. ಈ ಮಾತುಕಥೆ ಪದಗಳಲ್ಲಲ್ಲ, ಮೌನದಲ್ಲಿ ನಡೆಯುತ್ತದೆ. ಮೌನದಲ್ಲಿ ನಡೆಯುವ ಮಾತುಗಳು ಜೀವನವನ್ನು ಬದಲಾಯಿಸುತ್ತವೆ. ದೇವರು ಈ ಮೌನದ ಮಾತುಗಳಿಗಾಗಿ ಅವನನ್ನು ನೋವಿನೊಳಗೆ ಕರೆದೊಯ್ಯುತ್ತಾನೆ. ಏಕೆಂದರೆ ಸುಖದ ಗದ್ದಲದಲ್ಲಿ ದೇವರ ಧ್ವನಿ ಕೇಳುವುದಿಲ್ಲ. ಇಲ್ಲಿ ಒಂದು ಸೂಕ್ಷ್ಮವಾದ ಸತ್ಯ ಇದೆ. ದಿನನಿತ್ಯ ಪೂಜೆ ಮಾಡುವವನ ಕಷ್ಟಗಳು ಅವನನ್ನು ಇತರರ ನೋವಿನತ್ತ ಕರೆದೊಯ್ಯುತ್ತವೆ. ಅವನು ಕರುಣಾಶೀಲನಾಗುತ್ತಾನೆ. ತನ್ನ ನೋವಿನಿಂದ ಇತರರ ನೋವನ್ನು ಅರ್ಥಮಾಡಿಕೊಳ್ಳುವ ಶಕ್ತಿ ಅವನಿಗೆ ಬರುತ್ತದೆ. ಈ ಕರುಣೆಯೇ ಅವನ ಜೀವನದ ಅರ್ಥ.
ದೇವರು ಕೇವಲ ಒಬ್ಬನನ್ನು ಸುಖಿಯಾಗಿಸಲು ಪೂಜೆ ಮಾಡುವವನನ್ನು ರೂಪಿಸುವುದಿಲ್ಲ, ಅವನನ್ನು ಇನ್ನೊಬ್ಬರ ಬದುಕಿಗೆ ಬೆಳಕಾಗಲು ರೂಪಿಸುತ್ತಾನೆ. ಹೀಗಾಗಿ ಪೂಜೆ ಮಾಡುವವನ ಬದುಕು ಒಂದು ದೀಪದಂತಿದೆ. ದೀಪ ಬೆಳಗಬೇಕಾದರೆ ಎಣ್ಣೆ ಕರಗಬೇಕು. ಆ ಕರಗುವಿಕೆಯೇ ನೋವು. ಆದರೆ ಆ ನೋವಿಲ್ಲದೆ ಬೆಳಕಿಲ್ಲ. ದೇವರು ದಿನನಿತ್ಯ ಪೂಜೆ ಮಾಡುವವನ ಎಣ್ಣೆಯನ್ನು ಕರಗಿಸುತ್ತಾನೆ, ಆದರೆ ಅದರ ಮೂಲಕ ಅನೇಕ ಅಂಧಕಾರಗಳನ್ನು ದೂರ ಮಾಡುತ್ತಾನೆ. ಈ ಸತ್ಯವನ್ನು ತಿಳಿದಾಗ ಕಷ್ಟವೂ ಒಂದು ಆಶೀರ್ವಾದವಾಗುತ್ತದೆ. ಈ ಹಂತದಲ್ಲೇ ಮನಸ್ಸು ನಿಧಾನವಾಗಿ ಒಪ್ಪಿಕೊಳ್ಳಲು ಪ್ರಾರಂಭಿಸುತ್ತದೆ. ದೇವರು ನನ್ನ ವಿರುದ್ಧ ಇಲ್ಲ, ನನ್ನೊಳಗೆ ಕೆಲಸ ಮಾಡುತ್ತಿದ್ದಾನೆ ಎಂಬ ಅರಿವು ಮೂಡುತ್ತದೆ. ಈ ಅರಿವು ಬಂದಾಗ ನೋವು ಕಡಿಮೆಯಾಗುವುದಿಲ್ಲ, ಆದರೆ ಅದರ ತೂಕ ಬದಲಾಗುತ್ತದೆ. ಅದು ಶಿಕ್ಷೆಯಂತೆ ಕಾಣಿಸುವುದನ್ನು ನಿಲ್ಲಿಸಿ ದೀಕ್ಷೆಯಂತೆ ಕಾಣಲು ಶುರುವಾಗುತ್ತದೆ.
ಈ ಹಂತಕ್ಕೆ ಬಂದಾಗ ದಿನನಿತ್ಯ ಪೂಜೆ ಮಾಡುವವನ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಬದಲಾವಣೆ ಕಾಣಿಸುತ್ತದೆ. ಹಿಂದೆ ಅವನು ದೇವರ ಬಳಿ ಉತ್ತರಗಳನ್ನು ಕೇಳುತ್ತಿದ್ದ. ಈಗ ಅವನು ದೇವರ ಜೊತೆ ಮೌನವಾಗಿ ಕುಳಿತುಕೊಳ್ಳಲು ಆರಂಭಿಸುತ್ತಾನೆ. ಪ್ರಶ್ನೆಗಳು ಇದ್ದೇ ಇರುತ್ತವೆ, ಆದರೆ ಅವುಗಳ ತೀವ್ರತೆ ಕಡಿಮೆಯಾಗಿರುತ್ತದೆ. ಏಕೆಂದರೆ ಅವನು ನಿಧಾನವಾಗಿ ಅರಿಯಲು ಶುರುಮಾಡುತ್ತಾನೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಾಗಿಲ್ಲ, ಕೆಲವಕ್ಕೆ ಅನುಭವವೇ ಉತ್ತರ. ದೇವರು ದಿನನಿತ್ಯ ಪೂಜೆ ಮಾಡುವವನನ್ನು ಹೊರಗಿನ ಜಗತ್ತಿನಲ್ಲಿ ಸೋಲಿಸುವಂತೆ ಕಾಣಬಹುದು. ಅವನ ಶ್ರಮಕ್ಕೆ ತಕ್ಕ ಫಲ ತಕ್ಷಣ ಸಿಗದಿರಬಹುದು. ಅವನ ಸತ್ಯಕ್ಕೆ ಪ್ರಶಂಸೆ ಬಾರದಿರಬಹುದು. ಅವನ ನಿಷ್ಠೆಗೆ ಬೆಲೆ ಕಾಣದಿರಬಹುದು. ಆದರೆ ಒಳಗಿನ ಜಗತ್ತಿನಲ್ಲಿ ಅವನು ಗೆಲ್ಲುತ್ತಿದ್ದಾನೆ. ಆ ಒಳಗಿನ ಗೆಲುವೇ ದೇವರಿಗೆ ಮುಖ್ಯ. ಹೊರಗಿನ ಜಯ ಕಾಲದ ಜೊತೆ ಮಸುಕಾಗುತ್ತದೆ, ಆದರೆ ಒಳಗಿನ ಜಯ ಆತ್ಮದ ಭಾಗವಾಗುತ್ತದೆ. ಈ ಹಂತದಲ್ಲಿ ನೋವು ಇನ್ನೊಂದು ರೂಪ ತಾಳುತ್ತದೆ. ಅದು ಕೇವಲ ಪರಿಸ್ಥಿತಿಯ ನೋವಲ್ಲ, ಅದು ಒಂಟಿತನದ ನೋವು. ಪೂಜೆ ಮಾಡುವವನ ದಾರಿ ಸಾಮಾನ್ಯ ದಾರಿಯಲ್ಲ. ಅವನ ಚಿಂತನೆ, ಅವನ ಮೌಲ್ಯಗಳು, ಅವನ ಸಹನೆ ಇವುಗಳು ಅವನನ್ನು ಇತರರಿಂದ ನಿಧಾನವಾಗಿ ಬೇರ್ಪಡಿಸುತ್ತವೆ. ಜನರ ನಡುವೆ ಇದ್ದರೂ ಅವನು ಒಂಟಿಯಾಗಿರುವಂತೆ ಅನುಭವಿಸುತ್ತಾನೆ. ಈ ಒಂಟಿತನ ಶಿಕ್ಷೆಯಲ್ಲ, ಆಯ್ಕೆ. ದೇವರು ಅವನನ್ನು ಒಳಗೆ ಕರೆದುಕೊಂಡು ಹೋಗಲು ಈ ಮೌನವನ್ನು ನೀಡುತ್ತಾನೆ. ಒಂಟಿತನದಲ್ಲಿ ಆತ್ಮ ತನ್ನ ಧ್ವನಿಯನ್ನು ಕೇಳಲು ಆರಂಭಿಸುತ್ತದೆ. ದಿನನಿತ್ಯ ಪೂಜೆ ಮಾಡುವವನಿಗೆ ಈ ಧ್ವನಿ ನಿಧಾನವಾಗಿ ಸ್ಪಷ್ಟವಾಗುತ್ತದೆ. ಇದು ಮನಸ್ಸಿನ ಧ್ವನಿಯಲ್ಲ, ಇದು ಆತ್ಮದ ಕರೆಯಾಗಿದೆ. ಈ ಕರೆಯನ್ನು ಕೇಳಲು ಹೊರಗಿನ ಶಬ್ದಗಳು ಕಡಿಮೆಯಾಗಬೇಕು. ಅದಕ್ಕೆ ದೇವರು ಅವನ ಜೀವನದಲ್ಲಿ ಕೆಲವು ಸಂಬಂಧಗಳನ್ನು, ಕೆಲವು ಆಸೆಗಳನ್ನು, ಕೆಲವು ಆಸರಗಳನ್ನು ನಿಧಾನವಾಗಿ ದೂರ ಮಾಡುತ್ತಾನೆ. ಇದು ಕಳೆದುಕೊಳ್ಳುವಿಕೆಯಂತೆ ಕಾಣಿಸುತ್ತದೆ, ಆದರೆ ಇದು ಒಳಗೆ ಸೇರುವಿಕೆಯಾಗಿದೆ. ಈ ಹಂತದಲ್ಲಿ ಭಕ್ತಿ ಒಂದು ಹೊಸ ಅರ್ಥ ಪಡೆಯುತ್ತದೆ. ಅದು ಬೇಡಿಕೆಯ ಪ್ರಾರ್ಥನೆಯಲ್ಲ, ಅದು ಶರಣಾಗತಿಯ ಉಸಿರು.
ಪೂಜೆ ಮಾಡುವವನ ಹೃದಯದಲ್ಲಿ ನೀನು ನನಗೆ ಏನು ಕೊಡುತ್ತೀಯಾ ಎಂಬ ಪ್ರಶ್ನೆ ಕರಗಿ ಹೋಗಿ, ನೀನು ನನಗೆ ಏನು ಮಾಡುತ್ತಿದ್ದೀಯಾ ಎಂಬ ಜಿಜ್ಞಾಸೆ ಉಳಿಯುತ್ತದೆ. ಈ ಜಿಜ್ಞಾಸೆಯೇ ಅವನನ್ನು ಇನ್ನಷ್ಟು ಆಳಕ್ಕೆ ಕರೆದೊಯ್ಯುತ್ತದೆ. ದೇವರು ಅವನನ್ನು ತನ್ನ ಯೋಜನೆಯ ಭಾಗವಾಗಿಸುತ್ತಾನೆ. ನೋವು ಬಂದಾಗ ಈಗ ಅವನು ದೇವರನ್ನು ದೂರ ಹಾಕುವುದಿಲ್ಲ, ಅವನು ದೇವರನ್ನು ಇನ್ನಷ್ಟು ಹತ್ತಿರ ಕರೆದುಕೊಳ್ಳುತ್ತಾನೆ. ಕಣ್ಣೀರಿನ ಮಧ್ಯೆ ದೇವರ ಹೆಸರನ್ನು ಉಚ್ಚರಿಸುವಾಗ ಆ ಹೆಸರು ಅವನಿಗೆ ಮೃದುವಾಗಿ ಕಾಣಿಸುತ್ತದೆ. ಏಕೆಂದರೆ ಆ ಹೆಸರು ಈಗ ಆಶ್ರಯವಾಗಿದೆ, ಪರಿಹಾರವಲ್ಲ. ಈ ಬದಲಾವಣೆ ಅತ್ಯಂತ ಮಹತ್ವದ್ದು. ದೇವರು ಇದಕ್ಕಾಗಿಯೇ ದಿನನಿತ್ಯ ಪೂಜೆ ಮಾಡುವವನನ್ನು ನೋವಿನ ಮೂಲಕ ನಡೆಸುತ್ತಾನೆ. ಈ ಹಂತದಲ್ಲಿ ಅವನು ತನ್ನ ನೋವಿಗೆ ಕಾರಣ ಹುಡುಕುವುದನ್ನು ನಿಲ್ಲಿಸುತ್ತಾನೆ. ಬದಲಾಗಿ ತನ್ನ ನೋವಿನ ಅರ್ಥವನ್ನು ಹುಡುಕುತ್ತಾನೆ. ಈ ಹುಡುಕಾಟ ಅವನನ್ನು ತೀವ್ರವಾಗಿ ಒಳಗೆ ಕರೆದೊಯ್ಯುತ್ತದೆ. ಅಲ್ಲಿ ಅವನು ಅರಿಯುತ್ತಾನೆ, ನೋವು ಅವನನ್ನು ಒಡೆಯಲು ಬಂದಿಲ್ಲ, ಅವನನ್ನು ಖಾಲಿ ಮಾಡಲು ಬಂದಿದೆ. ಖಾಲಿಯಾದ ಪಾತ್ರೆಯಲ್ಲಿ ಮಾತ್ರ ದೈವ ತುಂಬಬಹುದು. ತುಂಬಿರುವ ಪಾತ್ರೆಯಲ್ಲಿ ದೇವರು ನುಗ್ಗಲಾರನು. ಪೂಜೆ ಮಾಡುವವನ ಜೀವನದಲ್ಲಿ ಈ ಖಾಲಿತನ ಬಹಳ ಭಯಾನಕವಾಗಿ ಕಾಣಬಹುದು. ಹಿಂದೆ ಅವನನ್ನು ಹಿಡಿದುಕೊಂಡಿದ್ದ ಗುರುತುಗಳು, ಸ್ಥಾನಮಾನ, ನಿರೀಕ್ಷೆಗಳು ಒಂದೊಂದಾಗಿ ಕರಗುತ್ತವೆ. ಅವನು ತನ್ನನ್ನೇ ಕಳೆದುಕೊಂಡಂತೆ ಅನುಭವಿಸುತ್ತಾನೆ. ಆದರೆ ಈ ಕಳೆದುಕೊಳ್ಳುವಿಕೆಯೇ ಅವನ ನಿಜವಾದ ದೊರಕುವಿಕೆಯ ಆರಂಭ. ದೇವರು ಅವನ ಹಳೆಯ ರೂಪವನ್ನು ತೆಗೆದು ಹೊಸ ರೂಪಕ್ಕೆ ಸಿದ್ಧಪಡಿಸುತ್ತಾನೆ. ಈ ಹಂತದಲ್ಲಿ ದೇವರ ಮೌನ ಇನ್ನಷ್ಟು ಗಾಢವಾಗುತ್ತದೆ. ಆದರೆ ಈ ಮೌನ ಭಾರವಾಗಿರುವುದಿಲ್ಲ, ಅದು ಶಾಂತವಾಗಿದೆ. ದಿನನಿತ್ಯ ಪೂಜೆ ಮಾಡುವವನಿಗೆ ಈ ಮೌನವೇ ಮಾತಾಗುತ್ತದೆ. ಅವನು ದೇವರ ಉತ್ತರವನ್ನು ಹೊರಗೆ ಹುಡುಕುವುದನ್ನು ನಿಲ್ಲಿಸಿ ಒಳಗೆ ಕೇಳಲು ಆರಂಭಿಸುತ್ತಾನೆ. ಈ ಒಳಗಿನ ಕೇಳುವಿಕೆಯೇ ಧ್ಯಾನವಾಗಿ ಪರಿವರ್ತನೆಗೊಳ್ಳುತ್ತದೆ. ಪೂಜೆ ಮತ್ತು ಜೀವನದ ನಡುವೆ ಇರುವ ಅಂತರ ಕರಗಿ ಹೋಗುತ್ತದೆ. ಇಲ್ಲಿ ಒಂದು ಸೂಕ್ಷ್ಮವಾದ ಬದಲಾವಣೆ ನಡೆಯುತ್ತದೆ. ಅವನು ತನ್ನ ಕಷ್ಟವನ್ನು ತನ್ನ ಗುರುತಾಗಿ ನೋಡುವುದನ್ನು ನಿಲ್ಲಿಸುತ್ತಾನೆ. ಅದನ್ನು ತನ್ನ ಪಥವಾಗಿ ನೋಡಲು ಆರಂಭಿಸುತ್ತಾನೆ. ಈ ಪಥ ಸುಲಭವಲ್ಲ, ಆದರೆ ಇದು ಸತ್ಯವಾದದ್ದು. ಈ ಪಥದಲ್ಲಿ ನಡೆಯುವವನು ಹಿಂದೆ ತಿರುಗಿ ನೋಡಿದಾಗ ತನ್ನ ಪ್ರತಿಯೊಂದು ಕಣ್ಣೀರಲ್ಲೂ ದೇವರ ಕೈಯಿತ್ತು ಎಂಬುದನ್ನು ಅರಿಯುತ್ತಾನೆ. ಈ ಅರಿವು ಬಂದಾಗ ಭಕ್ತಿ ಇನ್ನೊಂದು ಹಂತಕ್ಕೆ ಏರುತ್ತದೆ. ಅಲ್ಲಿ ದೇವರು ದೂರದಲ್ಲಿಲ್ಲ, ಅವನು ಒಳಗೇ ಇದ್ದಾನೆ ಎಂಬ ಸತ್ಯ ಸ್ಪಷ್ಟವಾಗುತ್ತದೆ. ಆದರೆ ಈ ಸತ್ಯವನ್ನು ಸಹಿಸಷ್ಟು ಮನಸ್ಸು ಪಕ್ವವಾಗಬೇಕು. ಆ ಪಕ್ವತೆ ನೋವಿನ ಮೂಲಕವೇ ಬರುತ್ತದೆ. ಅದಕ್ಕೆ ದಿನನಿತ್ಯ ಪೂಜೆ ಮಾಡುವವನ ದಾರಿ ಕಠಿಣವಾಗಿದೆ ಎಂದು ಕಾಣಿಸುತ್ತದೆ. ಈ ಪಕ್ವತೆಯ ನಂತರ ಏನು? ಅಲ್ಲಿ ಕಷ್ಟಗಳ ಸ್ವರೂಪವೇ ಬದಲಾಗುತ್ತವೆ. ಅವು ಇನ್ನೂ ನೋವಿನಂತೆ ಕಾಣಿಸುವುದಿಲ್ಲ, ಅವು ಸೇವೆಯ ರೂಪ ಪಡೆಯುತ್ತವೆ.
ಈ ಹಂತಕ್ಕೆ ಬಂದಾಗ ದಿನನಿತ್ಯ ಪೂಜೆ ಮಾಡುವವನ ಜೀವನದಲ್ಲಿ ಒಂದು ಮೌನವಾದ ಕ್ರಾಂತಿ ನಡೆಯುತ್ತದೆ. ಹೊರಗೆ ಯಾವುದೇ ಅದ್ಭುತ ಘಟನೆ ಕಾಣಿಸುವುದಿಲ್ಲ, ಆದರೆ ಒಳಗೆ ಒಂದು ಗಟ್ಟಿಯಾದ ನೆಲೆ ನಿರ್ಮಾಣವಾಗಿರುತ್ತದೆ. ಹಿಂದೆ ಅವನನ್ನು ಕಾಡುತ್ತಿದ್ದ ಕಷ್ಟಗಳು ಈಗ ಅವನನ್ನು ಅಲುಗಿಸಲಾರವು. ನೋವು ಬರುತ್ತದೆ, ಆದರೆ ಅದು ಅವನನ್ನು ಮುರಿಯುವುದಿಲ್ಲ. ಅದು ಬಂದು ಹೋಗುತ್ತದೆ, ಆದರೆ ಅವನೊಳಗಿನ ಶಾಂತಿಯನ್ನು ಕಸಿದುಕೊಳ್ಳುವುದಿಲ್ಲ.
ಇದು ದೇವರು ನೀಡುವ ಸುಖವಲ್ಲ, ಇದು ದೇವರು ಬೆಳೆಸುವ ಸ್ಥಿರತೆ. ಈ ಹಂತದಲ್ಲಿ ಅವನು ಅರಿಯುತ್ತಾನೆ, ದೇವರು ತನ್ನನ್ನು ಕಷ್ಟದಿಂದ ದೂರ ಇಟ್ಟಿಲ್ಲ, ಆದರೆ ಕಷ್ಟಕ್ಕಿಂತ ಎತ್ತರಕ್ಕೆ ಎತ್ತಿದ್ದಾನೆ. ಕಷ್ಟ ಈಗ ಅವನ ಜೀವನದ ಕೇಂದ್ರವಲ್ಲ, ಅವನ ದೃಷ್ಟಿ ವಿಸ್ತಾರವಾಗಿದೆ. ಹಿಂದೆ ಒಂದು ನೋವು ಬಂದರೆ ಸಂಪೂರ್ಣ ಜೀವನ ಕತ್ತಲೆಯಾಗುತ್ತಿದ್ದಂತೆ ಕಾಣಿಸುತ್ತಿತ್ತು. ಈಗ ಅದೇ ನೋವು ಜೀವನದ ಒಂದು ಅಲೆ ಮಾತ್ರವೆಂದು ಅವನಿಗೆ ಗೊತ್ತಾಗಿದೆ. ಅಲೆ ಬರುತ್ತದೆ, ಅಲೆ ಹೋಗುತ್ತದೆ, ಆದರೆ ಸಮುದ್ರ ಉಳಿಯುತ್ತದೆ. ಅವನು ಈಗ ಸಮುದ್ರದಂತಾಗಿದ್ದಾನೆ. ದೇವರು ಈ ಹಂತದಲ್ಲಿ ದಿನನಿತ್ಯ ಪೂಜೆ ಮಾಡುವವನನ್ನು ಇನ್ನೊಬ್ಬರ ಬದುಕಿನೊಳಗೆ ಮೌನವಾಗಿ ಇಳಿಸುತ್ತಾನೆ. ಅವನು ಉಪದೇಶ ಮಾಡುವವನಾಗುವುದಿಲ್ಲ, ಅವನು ಪ್ರಚಾರ ಮಾಡುವವನಾಗುವುದಿಲ್ಲ. ಅವನು ಇದ್ದುದರಿಂದಲೇ ಇತರರಿಗೆ ಧೈರ್ಯ ಬರುತ್ತದೆ. ಅವನ ಮೌನವೇ ಮಾತಾಗುತ್ತದೆ, ಅವನ ಸಹನೆಯೇ ಸಂದೇಶವಾಗುತ್ತದೆ. ಅವನ ಕಣ್ಣಲ್ಲಿ ಕಾಣಿಸುವ ಶಾಂತಿಯೇ ಇತರರೊಳಗೆ ನಂಬಿಕೆಯನ್ನು ಹುಟ್ಟಿಸುತ್ತದೆ. ಇದು ದೇವರು ತಯಾರಿಸುವ ನಿಜವಾದ ಸೇವಕನ ಗುರುತು. ಈ ಹಂತದಲ್ಲಿ ನೋವು ಸೇವೆಯಾಗಿ ಪರಿವರ್ತನೆಗೊಳ್ಳುತ್ತದೆ. ಹಿಂದೆ ಅವನು ತನ್ನ ನೋವಿಗಾಗಿ ದೇವರನ್ನು ಕೇಳುತ್ತಿದ್ದ. ಈಗ ಅವನು ತನ್ನ ನೋವನ್ನೇ ದೇವರಿಗೆ ಅರ್ಪಿಸುತ್ತಾನೆ. ನನ್ನ ಈ ಅನುಭವ ಯಾರಿಗಾದರೂ ಉಪಯೋಗವಾಗಲಿ ಎಂಬ ಪ್ರಾರ್ಥನೆ ಅವನೊಳಗೆ ಮೌನವಾಗಿ ಹುಟ್ಟುತ್ತದೆ. ಈ ಪ್ರಾರ್ಥನೆ ಪದಗಳಲ್ಲಿಲ್ಲ, ಉಸಿರಿನಲ್ಲಿದೆ. ದೇವರು ಇಂಥ ಪ್ರಾರ್ಥನೆಗಳನ್ನು ತಕ್ಷಣ ಕೇಳುತ್ತಾನೆ, ಏಕೆಂದರೆ ಇವು ಸ್ವಾರ್ಥದಿಂದ ಹುಟ್ಟಿಲ್ಲ. ದೇವರು ದಿನನಿತ್ಯ ಪೂಜೆ ಮಾಡುವವನನ್ನು ಈ ಹಂತದಲ್ಲಿ ಬಹಳ ಸಾಮಾನ್ಯವಾಗಿಯೇ ಇಡುತ್ತಾನೆ. ದೊಡ್ಡ ಹೆಸರು, ದೊಡ್ಡ ಸ್ಥಾನ, ದೊಡ್ಡ ಗುರುತು ಅವನಿಗೆ ಬರುವುದಿಲ್ಲ. ಆದರೆ ದೊಡ್ಡ ತೂಕ ಅವನಿಗೆ ಬರುತ್ತದೆ. ಆ ತೂಕ ಹೊರೆಯಲ್ಲ, ಹೊಣೆ. ಇತರರ ದುಃಖವನ್ನು ಸಹಿಸುವ ಹೊಣೆ, ಇತರರ ನೋವನ್ನು ಅರ್ಥಮಾಡಿಕೊಳ್ಳುವ ಹೊಣೆ, ಇತರರಿಗಾಗಿ ಮೌನವಾಗಿ ಪ್ರಾರ್ಥಿಸುವ ಹೊಣೆ. ಈ ಹೊಣೆಯೇ ಅವನ ಬದುಕಿನ ಅರ್ಥವಾಗುತ್ತದೆ. ಈ ಹಂತದಲ್ಲಿ ಅವನು ದೇವರನ್ನು ಹೊರಗೆ ಹುಡುಕುವುದಿಲ್ಲ. ಅವನು ದೇವರನ್ನು ಎಲ್ಲೆಲ್ಲೂ ಕಾಣುತ್ತಾನೆ. ಕಷ್ಟದಲ್ಲಿರುವವನ ಕಣ್ಣೀರಲ್ಲಿ, ಮೌನವಾಗಿ ಸಹಿಸುವವನ ನಗುವಲ್ಲಿ, ಸೋದು ಕೂಡ ನಿಲ್ಲುವವನ ಧೈರ್ಯದಲ್ಲಿ ದೇವರನ್ನು ಕಾಣುತ್ತಾನೆ. ಈ ದೃಷ್ಟಿ ಅವನಿಗೆ ನೋವಿನಿಂದ ಬಂದಿದೆ. ನೋವಿಲ್ಲದೆ ಈ ದೃಷ್ಟಿ ಬರುವುದಿಲ್ಲ. ಅದಕ್ಕೆ ದೇವರು ತನ್ನ ಪ್ರಿಯನಿಗೆ ಸುಖಕ್ಕಿಂತ ಮೊದಲು ನೋವನ್ನು ಕೊಡುತ್ತಾನೆ. ದಿನನಿತ್ಯ ಪೂಜೆ ಮಾಡುವವನಿಗೆ ಈ ಹಂತದಲ್ಲಿ ಒಂದು ದೊಡ್ಡ ಸತ್ಯ ಸ್ಪಷ್ಟವಾಗುತ್ತದೆ. ದೇವರು ನನಗೆ ಕಷ್ಟ ಕೊಟ್ಟಿಲ್ಲ, ದೇವರು ನನ್ನನ್ನು ಕಷ್ಟದ ಮೂಲಕ ತಯಾರಿಸಿದ್ದಾನೆ. ಈ ಅರಿವು ಬಂದಾಗ ಅವನು ತನ್ನ ಹಳೆಯ ಪ್ರಶ್ನೆಗಳ ಮೇಲೆ ನಗುತ್ತಾನೆ. ನಾನು ಪೂಜೆ ಮಾಡ್ತೀನಲ್ಲ, ಆದರೂ ಏಕೆ ಕಷ್ಟ ಎಂಬ ಪ್ರಶ್ನೆ ಈಗ ಅವನಿಗೆ ಅರ್ಥಹೀನವಾಗಿ ಕಾಣಿಸುತ್ತದೆ. ಏಕೆಂದರೆ ಅವನು ಈಗ ಅರಿತಿದ್ದಾನೆ, ಪೂಜೆ ಕಷ್ಟ ತಪ್ಪಿಸಲು ಅಲ್ಲ, ಕಷ್ಟಕ್ಕೆ ಸಿದ್ಧಗೊಳಿಸಲು.
ಈ ಹಂತದಲ್ಲಿ ಭಕ್ತಿ ಒಂದು ಸ್ಥಿತಿಯಾಗಿದೆ, ಅದು ಕಾರ್ಯವಲ್ಲ. ಬೆಳಿಗ್ಗೆ ದೀಪ ಹಚ್ಚುವುದೇ ಭಕ್ತಿಯಲ್ಲ, ಕತ್ತಲೆಯಲ್ಲಿ ಕೂಡ ಬೆಳಕಾಗಿರುವುದೇ ಭಕ್ತಿ. ದೇವರ ಮುಂದೆ ತಲೆಬಾಗುವುದೇ ಶರಣಾಗತಿಯಲ್ಲ, ಬದುಕಿನ ಮುಂದೆ ನೇರವಾಗಿ ನಿಲ್ಲುವುದೇ ಶರಣಾಗತಿ. ದಿನನಿತ್ಯ ಪೂಜೆ ಮಾಡುವವನು ಈಗ ಬದುಕನ್ನೇ ಪೂಜೆಯಾಗಿಸಿಕೊಂಡಿದ್ದಾನೆ. ಇಲ್ಲಿ ದೇವರು ಮತ್ತೆ ಒಂದು ಮೌನವಾದ ಪರೀಕ್ಷೆ ಇಡುತ್ತಾನೆ. ಇದು ನೋವಿನ ಪರೀಕ್ಷೆಯಲ್ಲ, ಇದು ಅಹಂಕಾರದ ಪರೀಕ್ಷೆ. ನಾನು ಬಹಳ ಸಹಿಸಿದ್ದೇನೆ, ನಾನು ಬಹಳ ತ್ಯಾಗ ಮಾಡಿದ್ದೇನೆ ಎಂಬ ಸೂಕ್ಷ್ಮ ಅಹಂಕಾರ ಒಳಗೆ ಹುಟ್ಟುತ್ತದೆಯೇ ಎಂದು ದೇವರು ನೋಡುತ್ತಾನೆ. ಈ ಪರೀಕ್ಷೆ ಅತ್ಯಂತ ಸೂಕ್ಷ್ಮ. ಇದರಲ್ಲಿ ಬೀಳುವವರು ಅನೇಕರು. ಆದರೆ ನಿಜವಾದ ಪೂಜೆ ಮಾಡುವವನು ಇಲ್ಲಿ ಕೂಡ ಮೌನವಾಗಿ ತಲೆಬಾಗುತ್ತಾನೆ. ಅವನು ತನ್ನ ಶಕ್ತಿಯನ್ನು ತನ್ನದೆಂದು ಭಾವಿಸುವುದಿಲ್ಲ, ಅದನ್ನು ದೇವರ ಕೊಡುಗೆ ಎಂದು ಒಪ್ಪಿಕೊಳ್ಳುತ್ತಾನೆ. ಈ ಒಪ್ಪಿಕೊಳ್ಳುವಿಕೆಯೇ ಅವನನ್ನು ಕೊನೆಯ ಹಂತಕ್ಕೆ ಕರೆದೊಯ್ಯುತ್ತದೆ. ಅಲ್ಲಿ ದೇವರು ಮತ್ತು ಭಕ್ತನ ನಡುವಿನ ಅಂತರ ಸಂಪೂರ್ಣವಾಗಿ ಕರಗುತ್ತದೆ. ಅಲ್ಲಿ ನೋವೂ ಇಲ್ಲ, ಸುಖವೂ ಇಲ್ಲ. ಅಲ್ಲಿ ಇರುವುದೊಂದೇ ಅರ್ಥ.
ಈ ಕೊನೆಯ ಹಂತದಲ್ಲಿ ದಿನನಿತ್ಯ ಪೂಜೆ ಮಾಡುವವನ ಬದುಕು ಒಂದು ಸ್ಪಷ್ಟವಾದ ತಿರುವನ್ನು ಪಡೆಯುತ್ತದೆ. ಇಲ್ಲಿ ಯಾವುದೇ ಅದ್ಭುತ ಘೋಷಣೆ ಇಲ್ಲ, ಯಾವುದೇ ಆಕಾಶದಿಂದ ಬೀಳುವ ವರಗಳಿಲ್ಲ. ಆದರೆ ಒಂದು ಗಟ್ಟಿಯಾದ, ನಿಶ್ಶಬ್ದವಾದ ಪರಿಪೂರ್ಣತೆ ಇರುತ್ತದೆ. ಹಿಂದೆ ಅವನು ದೇವರನ್ನು ತನ್ನ ಬದುಕಿನ ಒಂದು ಭಾಗವೆಂದು ನೋಡುತ್ತಿದ್ದ. ಈಗ ಅವನು ತನ್ನ ಬದುಕೇ ದೇವರ ಒಂದು ಅಭಿವ್ಯಕ್ತಿ ಎಂದು ಅನುಭವಿಸುತ್ತಾನೆ. ಈ ಅನುಭವ ಪದಗಳಲ್ಲಿ ಹೇಳಲಾಗದು. ಇದು ತಾಳ್ಮೆಯಲ್ಲಿ, ದೃಷ್ಟಿಯಲ್ಲಿ, ಉಸಿರಾಟದಲ್ಲೇ ವ್ಯಕ್ತವಾಗುತ್ತದೆ. ಈ ಹಂತದಲ್ಲಿ ಅವನು ತನ್ನ ಜೀವನದ ಎಲ್ಲಾ ಕಷ್ಟಗಳನ್ನು ನೆನಪಿಸಿಕೊಂಡಾಗ ಅವುಗಳು ಈಗ ನೋವಿನಂತೆ ಕಾಣಿಸುವುದಿಲ್ಲ. ಅವುಗಳು ಅವನನ್ನು ಇಲ್ಲಿ ತಂದು ನಿಲ್ಲಿಸಿದ ಹಂತಗಳಂತೆ ಕಾಣುತ್ತವೆ. ಪ್ರತಿಯೊಂದು ಸೋಲು ಅವನನ್ನು ಒಳಗೆ ತಿರುಗಿಸಿತು. ಪ್ರತಿಯೊಂದು ಅವಮಾನ ಅವನ ಅಹಂಕಾರವನ್ನು ಕರಗಿಸಿತು. ಪ್ರತಿಯೊಂದು ನಿರೀಕ್ಷಾಭಂಗ ಅವನನ್ನು ಶರಣಾಗತಿಗೆ ಕರೆದೊಯ್ಯಿತು. ಅವನೀಗ ಅರಿಯುತ್ತಾನೆ, ಯಾವುದೂ ವ್ಯರ್ಥವಾಗಿಲ್ಲ. ದೇವರ ಕೈಯಲ್ಲಿ ಎಲ್ಲವೂ ಅರ್ಥಪೂರ್ಣವಾಗಿದೆ. ದೇವರು ದಿನನಿತ್ಯ ಪೂಜೆ ಮಾಡುವವನಿಗೆ ಕೊನೆಗೆ ಒಂದು ಅಪರೂಪದ ವರವನ್ನು ನೀಡುತ್ತಾನೆ. ಅದು ಸುಖವಲ್ಲ, ಅದು ಶಾಂತಿ. ಪರಿಸ್ಥಿತಿಗಳು ಬದಲಾಗಬಹುದು, ಜನರು ಬದಲಾಗಬಹುದು, ಜೀವನದ ಅಲೆಗಳು ಏರಿಳಿತಗೊಳ್ಳಬಹುದು. ಆದರೆ ಅವನೊಳಗಿನ ಶಾಂತಿ ಅಲುಗುವುದಿಲ್ಲ. ಈ ಶಾಂತಿ ಜಡವಾದುದು ಅಲ್ಲ, ಇದು ಜೀವಂತ. ಇದು ಕಣ್ಣೀರಿನಲ್ಲೂ ಮೃದುವಾಗಿದೆ, ನಗುವಿನಲ್ಲೂ ಗಂಭೀರವಾಗಿದೆ. ಇದು ದೇವರ ಸನ್ನಿಧಿಯ ಗುರುತು. ಈ ಹಂತದಲ್ಲಿ ಅವನು ತನ್ನ ಬದುಕನ್ನು ತನ್ನದಾಗಿ ನೋಡಿಕೊಳ್ಳುವುದನ್ನು ನಿಲ್ಲಿಸುತ್ತಾನೆ. ಅದು ದೇವರ ಕೈಯಲ್ಲಿದೆ ಎಂಬ ನಂಬಿಕೆ ಅವನೊಳಗೆ ಗಟ್ಟಿಯಾಗಿ ನೆಲೆಯೂರುತ್ತದೆ. ಆದ್ದರಿಂದ ಅವನು ಹೆಚ್ಚು ಲೆಕ್ಕಾಚಾರ ಮಾಡುವುದಿಲ್ಲ, ಹೆಚ್ಚು ಭಯಪಡುವುದಿಲ್ಲ, ಹೆಚ್ಚು ಹಿಡಿದುಕೊಳ್ಳುವುದಿಲ್ಲ. ಅವನು ಮಾಡುವ ಪ್ರತಿಯೊಂದು ಕೆಲಸವೂ ಪೂಜೆಯಾಗಿ ಪರಿವರ್ತನೆಗೊಳ್ಳುತ್ತದೆ. ಕೆಲಸ, ಸಂಬಂಧ, ಮೌನ, ಸಹನೆ ಎಲ್ಲವೂ ಅರ್ಪಣೆಯ ರೂಪ ಪಡೆಯುತ್ತದೆ.
ದೇವರು ಅವನನ್ನು ಎಲ್ಲರ ಮುಂದೆ ನಿಲ್ಲಿಸಿ ಇವನು ನನ್ನ ಭಕ್ತ ಎಂದು ಹೇಳುವುದಿಲ್ಲ. ಆದರೆ ಅವನ ಬದುಕನ್ನು ನೋಡಿ ಕೆಲವರು ಮೌನವಾಗಿ ಹೀಗೆ ಭಾವಿಸುತ್ತಾರೆ, ಈ ವ್ಯಕ್ತಿಯಲ್ಲಿ ಏನೋ ಇದೆ. ಆ ಏನೋ ಎಂಬುದೇ ದೇವರ ಸಾನ್ನಿಧ್ಯ. ಅದು ಜಾಹೀರಾತಿನಂತೆ ಕೂಗುವುದಿಲ್ಲ, ಅದು ಸುಗಂಧದಂತೆ ಹರಡುತ್ತದೆ. ದಿನನಿತ್ಯ ಪೂಜೆ ಮಾಡುವವನ ಬದುಕು ಈಗ ಇತರರಿಗೆ ದಾರಿ ತೋರಿಸುವ ದೀಪವಾಗುತ್ತದೆ. ಆದರೆ ದೀಪಕ್ಕೆ ತನ್ನ ಬೆಳಕಿನ ಅರಿವು ಇರುವುದಿಲ್ಲ. ಇಲ್ಲಿ ಒಂದು ಮಹತ್ವದ ಸತ್ಯ ಸ್ಪಷ್ಟವಾಗುತ್ತದೆ. ದೇವರು ದಿನನಿತ್ಯ ಪೂಜೆ ಮಾಡುವವನಿಗೆ ಸದಾ ಕಷ್ಟವನ್ನೇ ನೀಡುತ್ತಾನೆ ಎಂದು ನಾವು ಭಾವಿಸಿದ್ದೆವು. ಆದರೆ ಈಗ ಅರಿವಾಗುತ್ತದೆ, ದೇವರು ಅವನಿಗೆ ಕಷ್ಟ ನೀಡಲಿಲ್ಲ, ಅವನಿಗೆ ತಾನೇ ಬೇಕಾದಷ್ಟು ಶಕ್ತಿ ನೀಡಿದ. ಆ ಶಕ್ತಿಯನ್ನು ಹೊರತೆಗೆಯಲು ಕಷ್ಟವನ್ನು ಉಪಯೋಗಿಸಿದ. ಕಷ್ಟವೇ ಸಾಧನವಾಗಿತ್ತು, ಗುರಿಯಲ್ಲ. ಗುರಿಯೇ ಆತ್ಮದ ಪಕ್ವತೆ. ಈ ಹಂತದಲ್ಲಿ ಅವನು ತನ್ನ ಜೀವನವನ್ನು ದೇವರಿಗೆ ಸಮರ್ಪಿಸಿದಂತೆ ಕಾಣಿಸುವುದಿಲ್ಲ. ಅವನು ತನ್ನ ಜೀವನವೇ ದೇವರಿಂದ ನಡೆಯುತ್ತಿದೆ ಎಂದು ಅನುಭವಿಸುತ್ತಾನೆ. ಇಲ್ಲಿ ಭಕ್ತ ಮತ್ತು ದೇವರ ನಡುವಿನ ಅಂತರ ಸಂಪೂರ್ಣವಾಗಿ ಕರಗುತ್ತದೆ. ಕೇಳುವವನು ಇಲ್ಲ, ಕೊಡುವವನು ಇಲ್ಲ. ಉಳಿಯುವುದು ಒಂದೇ, ಅಸ್ತಿತ್ವದ ಶಾಂತವಾದ ಹರಿವು. ಈ ಹರಿವಿನಲ್ಲಿ ನೋವು ಬಂದರೂ ಅದು ಅಲೆಯಂತೆ, ಸುಖ ಬಂದರೂ ಅದು ಅಲೆಯಂತೆ, ಸಮುದ್ರ ಮಾತ್ರ ಅಚಲ. ಹೀಗಾಗಿ ದಿನನಿತ್ಯ ಪೂಜೆ ಮಾಡುವವನ ಬದುಕು ಹೊರಗೆ ನೋಡಿದವರಿಗೆ ಇನ್ನೂ ಕಷ್ಟದಂತೆಯೇ ಕಾಣಬಹುದು. ಆದರೆ ಅವನೊಳಗೆ ಈಗ ಪ್ರಶ್ನೆಗಳಿಲ್ಲ, ಆರೋಪಗಳಿಲ್ಲ, ಬೇಡಿಕೆಗಳಿಲ್ಲ. ಅಲ್ಲಿ ಇದೆ ಕೇವಲ ಒಪ್ಪಿಕೊಳ್ಳುವಿಕೆ. ಈ ಒಪ್ಪಿಕೊಳ್ಳುವಿಕೆಯೇ ಪರಮಭಕ್ತಿ. ಈ ಭಕ್ತಿಯೇ ದೇವರ ನಿಜವಾದ ಉತ್ತರ. ಇಲ್ಲಿ ಈ ಕಥೆ ಮುಗಿಯುವುದಿಲ್ಲ, ಏಕೆಂದರೆ ಇದು ಕಥೆಯಲ್ಲ, ಒಂದು ಸ್ಥಿತಿ. ಈ ಸ್ಥಿತಿಗೆ ತಲುಪಿದವನು ಬದುಕನ್ನು ಬೇರೆ ರೀತಿಯಲ್ಲಿ ನೋಡುತ್ತಾನೆ. ಅವನು ದೇವರನ್ನು ಬದುಕಿನಿಂದ ಬೇರ್ಪಡಿಸುವುದಿಲ್ಲ, ಬದುಕನ್ನೇ ದೇವರ ರೂಪದಲ್ಲಿ ಕಾಣುತ್ತಾನೆ. ಇದೇ ದಿನನಿತ್ಯ ಪೂಜೆ ಮಾಡುವವನಿಗೆ ದೇವರು ಕೊಡುವ ಅಂತಿಮ ಕೃಪೆ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರಿಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮ ಇಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವಾದಿಸಲಿ. ವಂದನೆಗಳು.